ಹಾಯ್, ನಮಸ್ತೆ ಸ್ನೇಹಿತರೆ, ಕನಸಿನ ಪಯಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮ ಊರಿನ ಬಗ್ಗೆ ನಿಮಗೊಂದು ಕಿರು ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಹೊರಟಿದ್ದೇನೆ ಸ್ನೇಹಿತರೆ. ನಮ್ಮೂರಿನಲ್ಲಿ ಏನೇನು ವಿಶೇಷತೆಗಳಿದೆ, ನಮ್ಮೂರಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಿಮಗೆ ತಿಳಿಸಬೇಕು ಅಂತ ಹೊರಟಿದ್ದೇನೆ ಸ್ನೇಹಿತರೆ. ಬನ್ನಿ ನೋಡಿ, ಇದು ನಾನಿಲ್ಲಿ ಕೂತಿರ್ತಕ್ಕಂಥ ಜಾಗ. ಇದು ನಮ್ಮೂರಿನ ದೊಡ್ಡ ಬಂಡೆ ಅಂತ ನಾವು ಕರೀತೇವೆ. ಕೆಲವು ಕಡೆ ಬೇರೆ ಕಡೆ ಇದನ್ನೆಲ್ಲ ಕ್ವಾರೆ, ಕಲ್ಲು ಕ್ವಾರೆ ಅಂತ ಕರೀತಾರೆ. ಮುಂಚೆ ಇಲ್ಲಿ ಚಪ್ಪಡಿ ಕಲ್ಲು ಅಥವಾ ಬೋರ್ಡರ್ಸ್ ಕಲ್ಲುಗಳನ್ನು ತೆಗೆದುಕೊಂಡು ಹೋಗಿ ಬೇರೆ ಕಡೆ ಕೆಲಸ ಅಥವಾ ಮನೆ ಕಟ್ಟಡಕ್ಕೆ ಬಳಸ್ತಾ ಇದ್ರು. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ಈ ಕೆಲಸವನ್ನು ಮಾಡ್ತಾ ಇಲ್ಲ, ಈ ಕಾಮಗಾರಿನ. ಹಾಗಾಗಿ ಇದು ಹೀಗೆ ಇದೆ. ಇದು ಒಂದು ಸುಂದರವಾದ ಜಾಗ ಅಂತಲೇ ಹೇಳ್ಬೋದು. ನಮ್ಮೂರಿನಲ್ಲಿ ತುಂಬ ಆಕರ್ಷಣೀಯವಾಗಿದೆ. ಸುತ್ತಮುತ್ತ ಹಚ್ಚ ಹಸಿರು ಕೂಡಿರ್ತಕ್ಕಂಥ ಪ್ರದೇಶ. ಇಲ್ಲಿ ಬಂದು ಒಂದು 5 ನಿಮಿಷ ಕೂತ್ಕೊಂಡ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ಅವಾಗವಾಗ ನಾನು ಇಲ್ಲಿ ಬಂದು ಕೂತ್ಕೊಳ್ತೇನೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದು ನೋಡಿ ನಮ್ಮ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ, ನಮ್ಮೂರಿನ ಕಳಸ ಅಂತಲೇ ಹೇಳ್ಬೋದು. ಇವತ್ತು ನಮ್ಮೂರು ಒಂದು ಹೆಸರು ಇದೆ. ಬೇರೆ ಕಡೆ ಎಲ್ಲ ಅರಿಯೂರು ಅಂದರೆ ಒಂದು ತಟ್ಟ ಅಂತ ನೆನಪಾಗೋದೇ ಎಲ್ರಿಗೂ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ವೈದ್ಯನಾಥೇಶ್ವರ ಸ್ವಾಮಿಯ ದಯೆಯಿಂದ ಇವತ್ತು ನಮ್ಮೂರು ಎಲ್ಲ ಕಡೆ ಪ್ರಸಿದ್ಧಿಯಾಗಿದೆ. ಅರಿಯೂರು ಅಂದರೆ ಎಲ್ಲ ಕಡೆನೂ ಗೊತ್ತಾಗ್ತಾ ಇದೆ. ಅಷ್ಟು ಮಟ್ಟಿಗೆ ಸ್ವಾಮಿಯ ಒಂದು ಸೇವೆಯನ್ನು ಮಾಡಲಿಕ್ಕೆ ಲಕ್ಷಾಂತರ ಭಕ್ತಾದಿಗಳು ಇದುವರೆಗೂ ಬಂದಿದ್ದಾರೆ. ಪ್ರತಿನಿತ್ಯ ನೂರಾರು ಸಾವಿರಾರು ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಏನಪ್ಪ ವಿಶೇಷ ಅಂದರೆ, ತಮ್ಮ ಆರೋಗ್ಯ ಸಮಸ್ಯೆಗಳು ಇನ್ನಿತರ ಸಮಸ್ಯೆಗಳನ್ನು ದೇವರಲ್ಲಿ ಕೇಳಿಕೊಂಡು ಪರಿಹಾರ ಮಾಡಿಕೊಳ್ಳಿಕ್ಕೆ ಬರ್ತಾರೆ. ಈ ಒಂದು ದೇವಸ್ಥಾನದಿಂದಾಗಿ ಇವತ್ತು ನಮ್ಮೂರು ಇಷ್ಟು ಪ್ರಸಿದ್ಧಿಯಾಗಿದೆ. ನೋಡಿ, ಇದು ನಮ್ಮೂರಿನ ಒಂದು ಪಕ್ಷಿ ನೋಟ, ಅಂದರೆ ಏನು ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಚಿತ್ರ. ನಮ್ಮೂರು ಇಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ. ಹೇಳ್ಬೇಕು ಅಂತಂದರೆ ನಮ್ಮೂರು ಇನ್ನೂ ಮುಂಚೆ ಇನ್ನೂ ಸುಂದರವಾಗಿತ್ತು. ಯಾಕಂತಂದರೆ ತುಂಬ ಹೆಂಚಿನ ಮನೆಗಳಿತ್ತು ಊರು ತುಂಬ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತದೆ ಅಂದರೆ, ಜನ ಆಧುನಿಕತೆಗೆ ಮಾರುವಾಗಿ ಎಲ್ಲ RCC ಕಟ್ಟಡಗಳನ್ನು ಕಟ್ತಾ ಇದ್ದಾರೆ. ಎಲ್ಲ ಡ್ಯೂಪ್ಲೆಕ್ಸ್ ಮನೆಗಳನ್ನು ಕಟ್ಟೋಕ್ಕೂ ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಆದರೆ ಹಳ್ಳಿಯ ಒಂದು ಸೊಗಡು ಸ್ವಲ್ಪ ಮರೆಯಾಗ್ತಾ ಇದೆ. ಅದು ಸ್ವಲ್ಪ ಬೇಸರ ಸಂಗತಿ. ಇರಲಿ, ಏನು ಮಾಡೋಕ್ಕಾಗಲ್ಲ. ಆಧುನೀಕರಣ ಅಂದಮೇಲೆ ಎಲ್ಲರೂ ಜನ ಬದಲಾಗಲೇಬೇಕು. ಬಟ್ ನಮ್ಮೂರಲ್ಲಿ ಎಲ್ಲ ವ್ಯವಸ್ಥೆ ಇದೆ. ಬ್ಯಾಂಕ್ ಇದೆ, ಸೊಸೈಟಿ ಇದೆ, ಗ್ರಾಮ ಪಂಚಾಯಿತಿ ಇದೆ. ಹಾಗಾಗಿ ನಮ್ಮೂರು ಒಂದು ಸುತ್ತಮುತ್ತ ಹಳ್ಳಿಗೆ ಒಂದು ಹೆಡ್ ಕ್ವಾರ್ಟರ್ ಅಂತಲೇ ಹೇಳ್ಬೋದು. ವ್ಯಾಪಾರ ವಹಿವಾಟು ಎಲ್ಲ ಚೆನ್ನಾಗಿ ನಡೆಯುತ್ತೆ ನಮ್ಮೂರಿನಲ್ಲಿ. ಹಾಗಾಗಿ ನಮ್ಮೂರು ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ಅದೊಂದು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಜೊತೆಗೆ ಏನಪ್ಪ ಅಂದರೆ, ನಮ್ಮೂರಿನಲ್ಲಿ ಎಲ್ಲ ರೀತಿ ಎಲ್ಲ ವೃತ್ತಿಪರರು ಇದ್ದಾರೆ. ಶಿಕ್ಷಕರು, ಅಫಿಷಿಯಲ್ಸು, ಚಾಲಕರುಗಳು, ರೈತರುಗಳು, ಎಲ್ಲ ರೀತಿಯ ಕೆಲಸ ಕಾರ್ಮಿಕರು ಮಾಡೋಂಥವ್ರು ಇರೋದ್ರಿಂದ ನಮ್ಮೂರೊಂದು ರೀತಿ ಆರ್ಥಿಕವಾಗಿ ಸದೃಢವಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮೂರು ತುಂಬ ಸುಂದರವಾಗಿರ್ತಕ್ಕಂಥ ಪ್ರದೇಶ. ಯಾಕಂದರೆ ಸುತ್ತಮುತ್ತ ಕೆರೆ ತುಂಬಿರುತ್ತೆ, ಹಚ್ಚ ಹಸಿರಾಗಿರುತ್ತೆ. ಆಮೇಲೆ ಹೇಮಾವತಿ ನೀರು ಬರೋದ್ರಿಂದ ನಮ್ಮ ಸುತ್ತಮುತ್ತ ಪರಿಸರ ಹಚ್ಚ ಹಸಿರಾಗಿರೋದ್ರಿಂದ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇನ್ನು ಮುಂದಿನ ವಿಚಾರ ಏನಂದರೆ, ನಾನು ನನ್ನ ವೃತ್ತಿ ಏನಪ್ಪ ಅಂದರೆ, ನಾನು ಚಾಲಕ ವೃತ್ತಿಯನ್ನು ಮಾಡ್ತಾ ಇದ್ದೀನಿ. ನನ್ನ ಜೀವನವನ್ನು ನಡೆಸಲಿಕ್ಕೆ ನಾನು ಚಾಲಕ ವೃತ್ತಿ ಆಯ್ಕೆ ಮಾಡಿಕೊಂಡಿದ್ದೀನಿ. ನನ್ನದು ಒಂದು ಸ್ವಂತ ವಾಹನ ಇದೆ. ಅದರಲ್ಲಿ ನಾನು ಸ್ಕೂಲ್ ಟ್ರಿಪ್ಪು ಮತ್ತು ಗಾರ್ಮೆಂಟ್ಸ್ ಟ್ರಿಪ್ಪನ್ನು ಮಾಡ್ತಾ, ಜೊತೆಗೆ ಹವ್ಯಾಸವಾಗಿ ಈ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೇನೆ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಆಶೀರ್ವದಿಸಿ ಹರಸಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ಪ್ರೇರೇಪಿಸಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು.